ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಮಹಾರಾಷ್ಟ್ರದ ಸಂತ ಪರಂಪರೆಯಲ್ಲಿ ಸಂತ ಏಕನಾಥರ ಸ್ಥಾನ ತುಂಬ ದೊಡ್ಡದು. ಅವರು ಬದುಕಿದಾಗಲೇ ದಂತಕಥೆಯಾದವರು. ಭಗವಂತನಲ್ಲಿ ಅವರಿಟ್ಟ ಶ್ರದ್ಧೆ, ಅವರ ಸಾಧನೆ, ಅವರು ತಮ್ಮ ಜೀವನವನ್ನು ರೂಪಿಸಿಕೊಂಡ ರೀತಿ ಶತಮಾನಗಳವರೆಗೆ ಸಾಧಕರಿಗೆ ಮಾರ್ಗದರ್ಶಿಯಾಗುವಂತಹದ್ದು. ಅವರ ಇನ್ನೊಂದು ವಿಶೇಷ ಗುಣವೆಂದರೆ ತಾಳ್ಮೆ. ಅವರೆಂದಿಗೂ ಕೋಪ ಮಾಡಿಕೊಂಡವರಲ್ಲ. ಯಾರ ಬಗ್ಗೆಯೂ ಕೆಟ್ಟ ಮಾತುಗಳನ್ನಾಗಲಿ ಬೀರು ನುಡಿಗಳನ್ನಾಗಲಿ ಆಡಿದವರಲ್ಲ. ಮನೋವಿಕಾರವನ್ನು ಜಯಿಸಿದವರು ಸಂತ ಏಕನಾಥರು. ಒಂದು ಬಾರಿ ಒಬ್ಬ ತರುಣ ಇವರನ್ನು ಪರೀಕ್ಷಿಸಬೇಕಂತಲೇ ಇವರ ಬಳಿಗೆ ಬಂದ. ಸಂತರು ಪ್ರಾರ್ಥನೆ ಮುಗಿಸಿ ಹೊರಬಂದ ಕೂಡಲೇ ಅವರನ್ನು ನಿಂದಿಸತೊಡಗಿದ. ಸಂತರ ಮುಖದಲ್ಲಿ ಯಾವ ವಿಕಾರವೂ ಕಾಣಲಿಲ್ಲ. ಅವನ ಬೈಗುಳಗಳೆಲ್ಲ ಹೆಚ್ಚಾದವು. ಇನ್ನು ಅವಾಚ್ಯವಾಗಿ ಬೈಯಲಾರಂಭಿಸಿದ. ಆಗ ಏಕನಾಥರು ಆ ತರುಣನ ಬೆನ್ನು ತಟ್ಟಿ, ಯಾಕಪ್ಪ ನಿನ್ನ ಕೋಪ? ಕೋಪ ಒಳ್ಳೆಯದಲ್ಲಪ್ಪ, ಆರೋಗ್ಯ ಕೆಡ್ತದೆ ಅಂದರು. ತರುಣ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಅವರ ಬೆನ್ನ ಮೇಲೆ ಒಂದೆರಡು ಬಲವಾದ ಏಟುಗಳನ್ನು ಹಾಕದ. ಪಾಪ, ವಯಸ್ಸಾದ ಏಕನಾಥರಿಗೆ ಜೋಲು ಹೋದಂತಾಯಿತು. ಆದರೂ ಸಾವರಿಸಿಕೊಂಡು ನಿಂತು ಅವನೆಡೆಗೆ ತಿರುಗಿ ನಿಂತು, ಮಗು, ಕೈ ನೋವಾಯ್ತೇನೋ? ನನ್ನ ಚರ್ಮ ತುಂಬ ದಪ್ಪವಾದದ್ದು, ನಿನ್ನದು ಎಳೆಯ ಕೈ ಅಂದರು. ಆ ತರುಣ, ಹೌದು, ಕೈ ನೋವಾಗಿದೆ, ಅಷ್ಟೇ ಅಲ್ಲ ತುಂಬ ಹಸಿವಾಗಿದೆ, ಮನೆಗೆ ಕರ್ಕೊಂಡು ಊಟ ಹಾಕ್ತೀರಾ ಅಂದ. ಆಗಲಿ ಬಾಪ್ಪ ಅಂತ ತುಂಬ ಸಂತೋಷ. ಹಾಗೆ ಖುಷಿಯಿಂದ ಅವ್ರೇನು ಮಾಡಿದ್ರು, ಮನೆಗೆ ಕರೆದುಕೊಂಡು ಹೋದರು. ಅವರ ಧರ್ಮಪತ್ನಿ ಏಕನಾಥರ ಮನಸ್ಥಿತಿಗೆ ಸಮನಾದವರು. ಅವರು ಅಡುಗೆ ಮಾಡಿ ಎಲೆ ಹಾಕಿ ಇಬ್ಬರನ್ನು ಊಟಕ್ಕೆ ಕರೆದರು. ಆ ತಾಯಿ ಇವರಿಗೆ ಬಗ್ಗಿ ಊಟ ಬಡಿಸುತ್ತಿರುವಾಗ ಏಕನಾಥರಿಗೆ ಕೋಪ ಬರಿಸಲೇಬೇಕು ಅಂತ ಹೇಳಿ ಹಠದಿಂದ ಆ ಯುವಕ ತಕ್ಷಣವೇ ಧಡಕ್ಕನೆ ಮೇಲೆದ್ದು ಹಾರಿ ಆಕೆಯ ಬೆನ್ನ ಮೇಲೆ ಕುಳಿತುಕೊಂಡ್ಬಿಟ್ಟ. ಇವನ ಭಾರವನ್ನು ತಾಳಲಾರದೆ ಆಕೆ ನೆಲಕ್ಕೆ ಕೈ ಊರಿದರು. ಆಗ ಏಕನಾಥರ ಹೇಳಿದ್ರು ಹೆಂಡತಿಯ ಬಳಿ, ಹುಷಾರು, ನೇರವಾಗಿ ನಿಂತುಕೊಳ್ಳಬೇಡ, ಮೇಲಿದ್ದ ಮಗು ಕೆಳಗೆ ಬಿದ್ದು ಪೆಟ್ಟಾದಿತ್ತು. ಹೌದೌದು, ಪುಟ್ಟ ಮಕ್ಕಳು ಹಾಗೇ ಅಲ್ಲವೇ, ನಮ್ಮ ಮಗ ಹಾಗೇ ಮಾಡುತ್ತಿರಲಿಲ್ಲವೇ ಚಿಕ್ಕವನಿದ್ದಾಗ ಅಂದರು ಏಕನಾಥರ ಪತ್ನಿ. ಆ ಮಾತುಗಳನ್ನು ಕೇಳಿ ಯುವಕನಿಗೆ ತನ್ನ ಬಗ್ಗೆನೇ ನಾಚಿಕೆಯಾಯಿತು. ಕೆಳಗಿಳಿದು ಇಬ್ಬರ ಪಾದಗಳಿಗೆ ಬಿದ್ದು ಕ್ಷಮೆಯಾಚಿಸಿದ. ಕ್ಷಮೆ ಯಾಕೆ, ನೀನು ನಮ್ಮ ಮಗನಿದ್ದ ಹಾಗೆ, ಮಕ್ಕಳ ಆಟಿಕೆಗೆ ಕೋಪ ಬರ್ತದೆಯೇ ಅಂದರು ಏಕನಾಥರು. ಇದು ಅವರ ಆತ್ಮ ಸಂಯಮದ ಒಂದು ಮಾದರಿ. ಕೋಪವೆಂಬುದು ಎರಡು ಅಲಗುಗಳ ಹರಿತವಾದ ಒಂದು ಆಯುಧ ಇದ್ದ ಹಾಗೆ. ಅದು ಕೋಪಕ್ಕೆ ತುತ್ತಾದವನ್ನ, ಕೋಪ ಮಾಡಿಕೊಂಡವನನ್ನು ಇಬ್ಬರನ್ನು ಕೂಡ ಕತ್ತರಿಸ್ತದೆ. ಕೋಪದಲ್ಲಿ ಕೈಗೊಂಡ ನಿರ್ಧಾರ ಎಂದಿಗೂ ಸರಿಯಾಗಲಾರದು, ಅದು ಸದಾ ಅಪಾಯವನ್ನೇ ತಂದೊಡ್ತದೆ ಅಂತ ಹೇಳಲಿಕ್ಕೆ ಈ ಕಥೆಯನ್ನು ಹೇಳಿದೆ. ಕತೆ ಮೆಚ್ಚುಗೆ ಆಯಿತು ಅಂತ ಭಾವಿಸ್ತೀನಿ. ಕೇಳಿದ್ದಕ್ಕೆ ಧನ್ಯವಾದ.